ಈ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಒಂದು ದೊಡ್ಡ ಒಂದು ಕೋಮು ಗಲಭೆಗೆ ಇವತ್ತು ಹೆಸರುವಾಸಿಯಾಗಿದೆ. ಈ ಜಿಲ್ಲೆಯಲ್ಲಿ ವಾತಾವರಣ, ಇಂಥ ವಾತಾವರಣ ಬರಲಿಕ್ಕೆ ಕಾರಣ ಏನಂದ್ರೆ, ಒಂದು ಜನರಿಗೆ ಇವತ್ತು ಪ್ರಚೋದಿತ ಭಾಷಣ ಮಾಡಿ ಒಂದು ಕೆಟ್ಟ ಮಾರ್ಗಕ್ಕೆ ಯುವಕರಿಗೆ, ಒಂದು ಅದರಲ್ಲೂ ಹಿಂದುಳಿದ ಯುವಕರಿಗೆ ಮುಖ್ಯವಾಗಿ ಬಹಳ ಕೆಟ್ಟ ವಾತಾವರಣ ನಿರ್ಮಾಣ ಮಾಡೋದು, ಅವರ ಜೀವನನ ಹಾಳು ಮಾಡೋದು. ಇವತ್ತು ತಾವು ನೋಡಿರಬಹುದು ಪರೇಶ್ ಮೇಸ್ತಾ ವಿಷಯ ಕುಮಟಾದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬಹುಶಃ ನಾನು ಕುಮಟಾದಲ್ಲಿ ಬಂದಿಲ್ಲ, ಬರ್ಬೇಕಂತ ಬಹಳ ವಿಚಾರ ಮಾಡಿದೆ. ನಾನು ಬರುವಾಗಲೇ ನಾನು ಒಂದ್ಸಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, SP ಅವರು ಫೋನ್ ಮಾಡಿ ಹೇಳಿದ್ರು, ಆನಂದ್ ಅವರೇ ತಾವು ಕುಮಟಾ ಹೋಗ್ಬೇಡಿ, ತಾವು ಕುಮಟಾ ಹೋದ್ರೆ ಏನೋ ಬಹಳ ದೊಡ್ಡ ಪ್ರಮಾಣದಲ್ಲಿ ಏನೋ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಸೂಕ್ಷ್ಮವಾಗಿ ನನ್ಗೆ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ಅದನ್ನು ಮುಂದೆ ಹೋದ್ರೆ, ಆದ್ರೆ ಇವತ್ತು ನನಗೆ ಒಂದು ವೇದಿಕೆ ಸಿಕ್ಕಿದೆ, ಸನ್ಮಾನ್ಯ ಕುಮಾರಸ್ವಾಮಿ ನೇತೃತ್ವದಲ್ಲಿ ವೇದಿಕೆ ಸಿಕ್ಕಿದೆ. ಹಾಗಾಗಿ ನಾನು ಇವತ್ತು ಪರೇಶ್ ಮೇಸ್ತಾ ಅವರ ಮನೆಗೆ ಹೋಗ್ಬೇಕಂತ ವಿಚಾರ ಮಾಡಿದ್ದೀನಿ. ಸಭೆ ಆದ್ಮೇಲೆ ನಾನು ವೈಯಕ್ತಿಕವಾಗಿ ಅಲ್ಲಿ ಭೇಟಿ ಕೊಡ್ತೀನಿ. ಇವತ್ತು ನಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವತ್ತು ಪರೇಶ್ ಮೇಸ್ತಾ ವಿಷಯದಲ್ಲಿ ರಾಜ್ಯ ಸರ್ಕಾರದ ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಕ್ಷಣವಾಗಿ ತಮ್ಮ ಹೋರಾಟದ ಹಿನ್ನೆಲೆಯಲ್ಲಿ, ಈ ಭಾಗದ ಯುವಕರ ಹೋರಾಟದ ಹಿನ್ನೆಲೆಯಲ್ಲಿ ಮತ್ತು ಇಲ್ಲಿಯ ಎಂಪಿನೂ ಇದ್ರು ಅವಾಗ ಸಾಕ್ಷಿಯಾಗಿ ಅನಂತಕುಮಾರ್ ಅವರಿದ್ರು, ಅವರ ನೇತೃತ್ವದಲ್ಲಿ ಕೇಸನ್ನು ಸಿಬಿಐಗೆ ಹಸ್ತಾಂತರ ಮಾಡಿದ್ರು. ಸಿಬಿಐಗೆ ಹಸ್ತಾಂತರ ಮಾಡಿ ಈಗಾಗಲೇ ಒಂದು ವರ್ಷ ಆಗೋದು, ಈವರೆಗೂ ಅದರ ವರದಿ ಬಂದಿಲ್ಲ. ಅದನ್ನು ನಾನು ಇವತ್ತು ಕೇಳ್ತಾ ಇದ್ದೀನಿ, ತಾವು ಇಷ್ಟು ವರ್ಷ, ಇಷ್ಟು ಒಂದು ವರ್ಷ ಬೇಕಾಯಿತು ತಮಗೆ, ತಾವು ಅದನ್ನು ಬಹಿರಂಗ ಮಾಡಬೇಕಾಗಿತ್ತು. ನಾವು ಅದಕ್ಕೆ ತಯಾರಿದ್ದೀವಿ. ನಾವೆಲ್ಲ ಹಿಂದುಳಿದ ವರ್ಗದವರು. ಧರ್ಮದ ವಿಚಾರ ಬಂದಾಗ ನಾವು ಯಾರು ನಮ್ಗೆ ಈ ಮಾರ್ಗದರ್ಶನ ನೀಡಬೇಕಾಗಿಲ್ಲ, ನಾವೆಲ್ಲರೂ ತಯಾರಾಗ್ತೀವಿ. ಸೊ ಹಾಗಾಗಿ ನಾನು ತಯಾರಿದ್ದೀನಿ. ಇವತ್ತು ನಾವು ಬಹಿರಂಗ ಮಾಡಿ, ತಮ್ಮಲ್ಲಿ ಏನಾದ್ರೂ ಮನುಷ್ಯತ್ವ ಇದ್ರೆ ತಾವು ನಮ್ಮ ಭಾವನೆ ಜೊತೆಗೆ ಆಡ್ಲಿಕ್ಕೆ ಹೋಗ್ಬೇಕು. ತಮ್ಮ ಧೈರ್ಯ ಇದ್ರೆ, ಗಂಡಸ್ತನ ಇದ್ರೆ ತಾವು ಸಿಬಿಐ ಕೇಸನ್ನು ತಕ್ಷಣವಾಗಿ ಅದನ್ನು ಖುಲ್ಲಾಪಡಿಸಿ, ಏನಾಗ್ತದೆ ಅದನ್ನು ಒಬ್ಬ ಬಹಿರಂಗವಾಗಿ ಅದು ಏನಾಗಿದೆ ಅದ್ರ ಬಗ್ಗೆ ಮಾಹಿತಿ ಜಿಲ್ಲೆಗೆ ಕೊಡಿ. ಆದ್ಮೇಲೆ ತಾವು ಎಲೆಕ್ಷನ್ ಇವತ್ತು ತಾವು ಮುಂದೆ ಬರಿಬೇಕಂತ ಹೇಳ್ತಾ ಇದ್ದೀನಿ. ಮಾಡಿ ತೆಗೆಸಿ ಅಲ್ಲಿ ಶಿವಾಜಿ ಪುತ್ಲಿ ಅನಾವರಣ ಮಾಡಬೇಕಂತೆ. ನಾವು ಮರಾಠರು ಇವತ್ತೇನು ನಮ್ ಕಲಿಬೇಕಾಗಿ ಕಲ್ಸ್ಬೇಕಾಗಿರು ಶಿವಾಜಿ ಮಹಾರಾಜ್ ಯಾರು, ಶಿವಾಜಿ ಮಹಾರಾಜ್ ಮಾಡಿದ್ದೇನು, ಈ ದೇಶಕ್ಕೆ ಭಾರತ ವರ್ಷ ಭಾರತ್ ಅಂತ ಹೆಸರು ಬರ್ಲಿಕ್ಕೆ ಕಾರಣನೇ ಶಿವಾಜಿ ಮಹಾರಾಜರು. ಸೊ ಹಾಗಾಗಿ ಈ ನಮ್ಮ ಅನಂತ್ ಕುಮಾರಿಂದ ನಾವು ಕಲಿಬೇಕಾಗಿಲ್ಲ. ಸೊ ದಯವಿಟ್ಟು ತಿಳ್ಕೊಳ್ಳಿ, ಇವತ್ತು ಜಾತಿ ಧರ್ಮ ಭೇದ ಮಾಡಿ ಈವರೆಗೂ ನಮ್ಮ ರಕ್ತವನ್ನು ಹಿಂಡ್ತಾ ಇದ್ದಾನೆ ಈ ಅನಂತ್ ಕುಮಾರ್. ಈ ಅನಂತ್ ಕುಮಾರ್ ಏನಿದೆ ನಮ್ಮ ಜಿಲ್ಲೆಗೆ ಕ್ಯಾನ್ಸರ್, ಇದು ಬೇರೆ ಏನಿಲ್ಲ, ಜಿಲ್ಲೆ ಕ್ಯಾನ್ಸರ್. ಈ ಕ್ಯಾನ್ಸರ್ ನಾವು ಸಾಯಿಸ್ಬೇಕು, ಅಭಿವೃದ್ಧಿ ಮಾಡಿಸ್ಬೇಕು. ಸೊ ಹಾಗಾಗಿ ಅಭಿವೃದ್ಧಿ ದೃಷ್ಟಿಯಿಂದ ದಯವಿಟ್ಟು ತಮ್ಗೆ ಹೇಳ್ತಾ ಇದ್ದೀನಿ, ಅನಂತ್ ಕುಮಾರ್ ಹತ್ರ ಬೇರೆ ಅಸ್ತ್ರ ಇಲ್ಲ, ಮೋದಿ ಹೆಸರು ತಗೊಂಡು ಇವತ್ತು ಹಿಂದೆ ಹಿಂದೆ ಮತ ಕೇಳ್ತಾ ಇದ್ದಾನೆ, ಮತ್ತೆ ಏನು ಇಲ್ಲ.
ಈಗ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ
ತಾವು ಸಭೆ ಮಾಡಿದ್ರೆ ಇದಕ್ಕೆ ಇತ್ಯರ್ಥ ಸಿಗುದಿಲ್ಲ. ಎಲ್ಲ ಜಾತಿ ನೋಡ್ರಿ, ಅಲ್ಲಲ್ಲ, ನಾನು ಹೇಳೋದು ಈ ಜಿಲ್ಲೆ ಜನರಿಗೆ ಕಣ್ಣು ಇದೆ, ಕಿವಿನೂ ಇದೆ, ಆಯ್ತಾ?
ಚುನಾವಣೆ ಬರೋವರೆಗೂ ನೀವು ಮಾತಾಡ್ಲಿಲ್ಲ, ಇವಾಗ ಮಾತಾಡ್ತಾ ಇದ್ದೀರಾ ಅವ್ರ ಬಗ್ಗೆ.
ಕಾರವಾರ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿ ಒಂದು ವಿಚಾರಕ್ಕೆ ಹೋರಾಟ ಮಾಡ್ತಾ ಬಂದಿದ್ದೀನಿ. ಕುಮಟಾ ಯುವಕರು ಯುವಕರು ಅಂತ ಹೇಳಿ ಯಾರು ಅವರು ಬರ್ಬೇಕು, ನಾನಾಗ್ ಬರ್ಲಿಕ್ಕೆ ಆಗ. ಮತ್ತೆ ಕುಮಟಾದಲ್ಲಿ ಬರುವ ವಿಚಾರದಲ್ಲಿ ತಮ್ಗೆ ಹೇಳಿದ್ದೀನಿ, 6 ತಿಂಗಳ ಮುಂಚೆ ನಾವು ಬರ್ಬೇಕಂತಿತ್ತು. ಇಲ್ಲಿ ನನಗೆ SP ಅವರು ಸಲಹೆ ಕೊಟ್ಟರು, ದಯವಿಟ್ಟು ತಾವು ಹೋಗ್ಬಿಡಿ, ಬೇಕಾದ್ರೆ ಅದಕ್ಕೆ ಹಿನ್ನೆಲೆನೂ ಇದೆ, ತಾವು ಹೋಗ್ಲಿಕ್ಕೆ ಹೋಗ್ಬೇಡಿ, ಇಲ್ಲಿ ಮತ್ತು ಸುಮ್ಮನೆ ಕಮ್ಯುನಲ್ ಇದಾಗುತ್ತೆ, ದಯವಿಟ್ಟು ಇದನ್ನ ತಾವು ಈ ಸದ್ಯಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿ. ಇವತ್ತು ನಾನು ಕುಮಟಾ ಮೊದಲನೇ ಸಲ ಬಂದಿದ್ದೀನಿ. ರಾಜಕೀಯವಾಗಿ ನನ್ನನ್ನು ಬಹುಶಃ ಈ ತರ ನಾನು ಇಷ್ಟು ಹೊತ್ತುವರೆಗೆ ಜನರ ಜೊತೆಗೆ ಮಾತನಾಡೋದಾಗ್ಲಿ ಈ ಭಾಗದಲ್ಲಿ ಕುತ್ಕೊಳ್ಳೋದೇ ಮೊದಲನೇ ಬಾರಿ. ಈ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ನಾನು ಅಲ್ಲಿ ಹೋಗದೆ ಇದ್ರೆ ತಪ್ಪಾಗ್ಬಿಡುತ್ತೆ. ಇವತ್ತು ನಾನು ಕುಮಟಾ ಬಂದು ಪರೇಶ್ ಮೇಸ್ತಾ ಹತ್ರ ಮನೆ ಹೋಗದೆ ಇದ್ರೆ ತಪ್ಪಾಗ್ಬಿಡುತ್ತೆ. ಯಾಕಂದ್ರೆ ಇದೇ ವಿಷಯ ಇದೆ. ಈಗ ಅನಂತ್ ಕುಮಾರಿಗೆ ಸಿಗೋ ನಾನು ನೋಡ್ಬೇಕಲ್ಲ, ಅನಂತ್ ಕುಮಾರ್ ಪರೇಶ್ ಮೇಸ್ತಾ ಪರೇಶ್ ಮೇಸ್ತಾ ಅಂತಾರೆ, ನಾನು ಅವ್ರ ಮನೆ ಹೋಗ್ಬೇಕಲ್ಲ, ಅವ್ರ ಪರಿಸ್ಥಿತಿ ನೋಡ್ಬೇಕಲ್ಲ. ಯಾಕಂದ್ರೆ ನನ್ಗೆ ಜಾಗೃತ ಮಾಡೋದೇ ನಿಮ್ಮ MP Ananth ಕುಮಾರೇ ಇವತ್ತು ಹೇಳ್ತಾ ಇದಾರೆ ಹೋಗ್ರಿ ನೀವು ನೋಡಿ ಅಂತ. ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೀನಿ.
ಇಲ್ಲ, ಏನಾಗಿದೆ?